ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ರೇಷ್ಮೆ ತೋಟಕ್ಕೆ ಬಂದಿದ್ದೀವಿ. ಇಲ್ಲೊಂದು ನಮ್ಮ ಸ್ನೇಹಿತರದೆ, ನಮ್ಮ ಕ್ಲಾಸ್ಮೇಟು. ನಾವು ಅಂತಂದರೆ ನಾವು ಮಾಡ್ತಾಯಿದ್ವಿ, ಆಗೋಯ್ತು. ನಾವೆಲ್ಲ ತುಂಬ ವರ್ಷ, ಒಂದು 4-5 ವರ್ಷ ಆಯಿತು ಬಿಟ್ಬಿಟ್ವಿ, ರೇಷ್ಮೆ ಮಾಡೋದು ಬಿಟ್ಬಿಟ್ವಿ. ಯಾಕೆ ರೀಸನು ಅಂತಂದರೆ ಮಾಡೋರಿಲ್ಲ, ಮೇಯ್ನು ನಮ್ಮ ಮನೇಲಿ ಮಾಡೋರಿರಲಿಲ್ಲ. ಅದ್ರ ಜೊತೆಗೆ ಮಾರ್ಕೆಟ್ಗೆ ಹಾಕ್ಕೊಂಡು ಹೋಗ್ಬೇಕು, ಇಲ್ಲಿಂದ ರಾಮನಗರಕ್ಕೆ ತಗೊಂಡೋಗ್ಬೇಕಿತ್ತು. ಮತ್ತು ಲಾಸ್ಟ್ ಮೂಮೆಂಟಲ್ಲಿ ಅದಕ್ಕೆ ತುಂಬ ಸೊಪ್ಪು ಕೊಡಬೇಕಾಗಿರೋ ಬರುತ್ತೆ. ನಮ್ಮ ತಂದೆ ತಾಯಿಗೆ ಏಜ್ ಆಗಿರೋದ್ರಿಂದ ಮಾಡೋಕ್ಕಾಗಿಲ್ಲ, ಹಂಗಾಗಿ ನಾವು ಕ್ಯಾನ್ಸಲ್ ಮಾಡಿಬಿಟ್ವಿ. ಇವಾಗ ಬನ್ನಿ, ನಮ್ಮ ಸ್ನೇಹಿತರದೇ ಮಾಡ್ತಾಯಿದ್ದಾರೆ. ಅವ್ರು ಏನಂತಂದರೆ ಸಣ್ಣದಾಗೆ ಮಾಡ್ತಾ ಇರೋದು, ಅವ್ರೇನು ದೊಡ್ಡದಾಗಿ ಮಾಡ್ತಾಯಿಲ್ಲ. ಇವಾಗ ಅಟ್ ಪ್ರೆಸೆಂಟ್ ಸಣ್ಣದಾಗಿ ಮಾಡ್ತಾಯಿದ್ದಾರೆ. ನೋಡೋಣ ಅವ್ರದ್ದು ಇವಾಗಿಂದ ಹೆಂಗಿದೆ, ಏನು ಯಾವ ಥರ ಮಾಡ್ತಾಯಿದ್ದಾರೆ. ಇವಾಗ ಅವಾಗಿಗೂ ಇವಾಗಿಗೂ ಏನಾದ್ರು ವ್ಯತ್ಯಾಸಗಳಿದೆಯಾ, ಪ್ರೈಸಲ್ಲಾಗಲಿ ಮಾರ್ಕೆಟಲ್ಲಾಗಲಿ ಇವಾಗ ಹುಳ ತರೋದ್ರಲ್ಲಾಗಲಿ, ಇವ್ರು ಮೇಯ್ಸೋದು ಹೆಂಗೆ ಮೇಯಿಸ್ತಾರೆ ಎಲ್ಲ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ ರೇಷ್ಮೆ ನೋಡಿ ಹುಳ, ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಎಷ್ಟನೇ ಜ್ವರದ್ದು ಅಂತ ಇವಾಗ ಹೇಳ್ತಾರೆ. ಇದಕ್ಕಿಂತ ಸಣ್ಣದು ಬರ್ತವೆ ಇವೆಲ್ಲ. ಅಜ, ಇದು ಒಂದು ನಿಮಿಷ, ನಮ್ಮ ಸ್ನೇಹಿತರು. ಅಜ ನಮಸ್ಕಾರ.
ನಮಸ್ಕಾರ,
ಅಜ, ನಿನ್ನ ಹೆಸರು ಹಂಗೆ ತಿಳಿಸ್ಕೊಡಜ.
ನನ್ನ ಹೆಸರು ದಯಾನಂದ್ ಅಂದ್ಬಿಟ್ಟು.
ಹಾಂ,
ನಾನೀಗ ಇದು ಆರನೇ ಬೆಳೆ ಮಾಡ್ತಾಯಿದ್ದೀನಿ.
ಆರನೇ ಬೆಳೆ ಮಾಡ್ತಾಯಿದ್ಯಾ?
ಆರನೇ ಬೆಳೆ ಮಾಡ್ತಾಯಿದ್ದೀನಿ.
ಯಾಕೆಂದರೆ ಇವ್ರು ನಮ್ಮ ಸ್ನೇಹಿತರು ಬೆಂಗಳೂರಲ್ಲಿದ್ದು ಒಳ್ಳೆ ರಾಯಲ್ ಲೈಫ್ ಮಾಡ್ತಾಯಿದ್ರು. ಈ ಕರೋನಾ ಟೈಮಲ್ಲಿ ಬಂದು ಇವಾಗ ಅಪ್ಪಟ ರೈತರಾಗಿದ್ದಾರೆ. ಹಿಂಗೇನೆ ಕೃಷಿನೂ ತುಂಬ ಬೆಳೆಗಳು ಮಾಡಿದರು. ಇದೊಂದು ಸ್ವಲ್ಪ ಕೈ ಹಿಡ್ದಿದೆ, ರೇಷ್ಮೆ ಅಂತಂದರೆ ಕೈ ಹಿಡ್ದಿದೆ, ಹಂಗಾಗಿ ಮಾಡ್ತಾಯಿದ್ದಾರೆ. ಹಾಂ ಅಜ, ಹೇಳಜ್ಜ.
ಈಗ ಇದು ಆರನೇ ಬೆಳೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ಈಗ ಆರನೇ ಬೆಳೆ ಮಾಡೋದ್ರಿಂದ ಇದು ಮೂರನೇ ಜ್ವರ ಎದ್ಬಿಟ್ಟು ಒಂದು ದಿವಸ ಆಗಿತ್ತೆ.
ಹಾಂ.
ಇದು ಒಂದು ದಿವಸ ಆಗಿದೆ. ಇದು
ಇವಾಗ ಮೂರನೇ ಜ್ವರದಿಂದ ಎದ್ದು ಒಂದಿನ ಆಗಿದೆ.
ಒಂದು ದಿವಸ ಆಗಿದೆ. ಒಂದು ದಿವಸ ಆಗಿದೆ.
ಇದಕ್ಕಿಂತ ಚಿಕ್ಕದಲ್ವ ಅಜ್ಜ? ಇವಾಗ ನೀವು ಹುಳ ತರಬೇಕು ಅಂತಂದರೆ ನಾವು ಏನಂತಂದರೆ ಹುಳನ ಬೇರೆಯವ್ರ ಕಡೆಯಿಂದ ತರಿಸ್ಕೊತಾ ಇದ್ರು.
ಈ ಹೌದು, ಈಗ ಹನುಮಂತಪ್ಪ ಅಂದ್ಬಿಟ್ಟು ಅವರು ಈ ಕಡೆ ಇದ್ರ ಕಡೆ ಅವರು ಹಿರಿಯೂರು ಕಡೆ ಅವರು ತಂದು ಕೊಡ್ತಾರೆ ನಮಗೆ.
ಇವಾಗ ಅದೇ ಥರ ಮಾಡಿ. ಹಾಂ, ಅದು ಎಷ್ಟನೇ ಜ್ವರ?
ಎರಡನೇ ಜ್ವರದಿಂದ ಎರಡನೇ ಜ್ವರಕ್ಕೆ ಹೋಗಿರುತ್ತೆ.
ಓಕೆ.
ಎರಡನೇ ಜ್ವರದಿಂದ ಹೋಗ್ಬಿಟ್ಟು ಇದು ಮೂರನೇ ಜ್ವರಕ್ಕೆ 3 ದಿವಸ ಮೇಯಿಸ್ಬೇಕು.
ಹಾಂ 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 ಹಾಂ
3 ದಿವಸ ಆದಮೇಲೆ ಮತ್ತೆ ಅತ್ಲಾಗ 3 ದಿವಸ ಮೇಯಿಸಿದ್ರೆ ಮತ್ತೆ ನಾಲ್ಕನೇ ಜ್ವರಕ್ಕೆ ಹೋಗುತ್ತೆ.
ಹಾಂ
ನಾಲ್ಕನೇ ಜ್ವರದಿಂದ ಮತ್ತೆ 8 ದಿವಸ ಕರೆಕ್ಟಾಗಿ ಮೇಯಿಸಿದ್ರೆ, 8 ದಿವಸ ಬೆಳಗ್ಗೆ ಸಾಯಂಕಾಲ ಕರೆಕ್ಟಾಗಿ ಮೇಯಿಸಿದ್ರೆ ಆಮೇಲೆ ಇದಕ್ಕೆ ಮತ್ತೆ ಗೂಡು ಕಟ್ಟಕ್ಕೆ ಹೋಗುತ್ತೆ.
ಹಾಂ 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 ಗೂಡು ಕಟ್ಟಕ್ಕೆ ಹೋಗುತ್ತೆ ಅಜ್ಜ.
ಗೂಡು ಕಟ್ಟಕ್ಕೆ
ಇದ್ರದ್ದು ನೀವು ಮೇಯಿಸ್ಬೇಕಾರೆ ಯಾವ್ಯಾವ ಥರ ಪ್ರೋಸೆಸಿಂಗ್ ಇರುತ್ತೆ ಅಜ್ಜ? ಇವಾಗ ಮೂರನೇ ಜ್ವರದಿಂದ ಎದ್ದು. ಹಾಂ
ಬೆಳಗ್ಗೆ ಎದ್ಬಿಟ್ಟು ನಾವು 7:30 8 ಗಂಟೆಗೆ ಇಲ್ಲಿಗೆ ಬರ್ತೀವಿ.
ಹಾಂ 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 ಹಾಂ
ಉಳಿದ ಮನೆಗೆ ಬಂದುಬಿಟ್ಟು ಯಾವ ಥರ ಮೇದಿದೆ ಏನಂತ ಬಂದು ನೋಡಿಬಿಟ್ಟು ಚೆಕ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಚೆಕ್ ಮಾಡಿ ಆವಾಗ ಅದಕ್ಕೆ ಬಂದು ಈ ಕಡ್ಡಿ ಎಲ್ಲ ಈ ಥರ ಎಲ್ಲ ಸ್ವಲ್ಪ ಹಿಂಗೆಲ್ಲ ಶೇಕ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಹಿಂಗೆಲ್ಲ ಶೇಕ್ ಮಾಡಿದ್ರೆ ಈ ಹುಳು ಕಸ ಹಾಕಿರುತ್ತೆ, ಆಮೇಲೆ ಮಿಕ್ಕಿರುತ್ತೆ ಎಲ್ಲ ಸೊಪ್ಪು.
ಹಾಂ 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 ಹಾಂ
ಸೊಪ್ಪು ಮಿಕ್ಕಿರೋದು ಹಿಂಗೆಲ್ಲ ಅಳ್ಳಾಡ್ಸ್ಬಿಟ್ಬಿಟ್ರೆ ಅದೇನಾಗುತ್ತೆ, ಮತ್ತೆ ಇರೋದನ್ನೆಲ್ಲ ಹಿಂಗೆ ಮತ್ತೆ ತಿನ್ಕೊಳ್ತಾ ಇರುತ್ತೆ.
ಹಾಂ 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 ಓಕೆ ಓಕೆ ಓಕೆ.
ಆಮೇಲೆ ಅಷ್ಟೊತ್ತಿಗೆ ನಾವು ಮೇವು ಕೊಡ್ಕೊಂಬಂದು ಇಟ್ಟು ಅದಾದಮೇಲೆ ಅದಕ್ಕೆ ಸುಣ್ಣ, ಬೆಳಗ್ಗೆ ಸುಣ್ಣ ಕೊಡ್ಬೇಕು ಇದಕ್ಕೆ.
ಹಾಂ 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 ಮೇಯ್ನು ಅಲ್ವಾ ಸುಣ್ಣನೇ ಮೇಯ್ನ್ ಅಲ್ವೇನ ಅದ್ರದ್ದು?
ಹಾಂ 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 ಹೌದು, ಸುಣ್ಣನೇ ಮೇಯ್ನು.
ಹಾಂ ಹಾಂ
ಸುಣ್ಣ ಕೊಡಬೇಕು. ಸುಣ್ಣ ಬೆಳಗ್ಗೆ ಸುಣ್ಣ ಕೊಟ್ಟು ಆಮೇಲೆ ಮತ್ತೆ ಮೇವು ಬಿಡಬೇಕು.
ಹಾಂ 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 ಅಂದರೆ ಅದೇ ಇವಾಗ ಸುಣ್ಣನೇ ಇದಕ್ಕೆ ಮೇಯ್ನು.
ಹ್ಞೂ.
ಸುಣ್ಣ ಕೊಟ್ಟಾದ್ಮೇಲೆ ಎಷ್ಟೊತ್ತು ಈಗ ವೆಯ್ಟ್ ಮಾಡ್ಬೇಕು ಅಜ್ಜ?
ಈಗ ಸುಣ್ಣ ಕೊಟ್ಟು 5 ನಿಮಿಷ ಆದಮೇಲೆ ಸೊಪ್ಪು ಕೊಡಬೇಕು.
ಹಾಂ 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 ಸೊಪ್ಪು ಹಾಕ್ಬಿಡ್ಬೇಕಲ್ವ?
ಸೊಪ್ಪು ಹಾಕ್ಬಿಡ್ಬೇಕು.
ಇದ್ರ ಮೇಲೇ ಹಾಕ್ಬಿಡ್ತೀರಾ ಮತ್ತೆ?
ಇದ್ರ ಮೇಲೆ ಮತ್ತೆ ಹಂಗೆ ಹಿಂಗೆ ಹಾಕ್ತಾ ಇರ್ಬೇಕು.
ಹಾಂ, ಫ್ರೆಶ್ ಸೊಪ್ಪು ಇರಬೇಕು, ಅವಾಗೇ ಕಡ್ಕೊಂಬಂದಿರೋದಿರಬೇಕು.
ಫ್ರೆಶ್ ಸೊಪ್ಪು ಇರಬೇಕು. ಹಾಂ ಹಾಂ ಹ್ಞೂ ಹೌದೌದು, ಬಾಡೋಗುತ್ತೆ.
ತುಂಬ ಹೊತ್ತಿಟ್ರೆ ಈ ಬೇಸಿಗೆ ಕಾಲದಲ್ಲಿ ಬಾಡೋಗುತ್ತೆ, ಅದೊಂದು ಮೈಂಡಲ್ಲಿರಲಿ.
ಹ್ಞೂ
ಮತ್ತೆ ಅಜ್ಜ ಇವಾಗ ನೋಡಿ, ಇದು ಚೆನ್ನಾಗಿ ಮೇಯ್ಕೊಂದಿದೆ ಆಲ್ರೆಡಿ.
ಹೌದು ಹೌದು.
ಇದು ಇನ್ನೊಂದೇನು ಅಂತಂದರೆ ನೀವು ಮೇಯ್ನ್ ಗಮನ ಹರಿಸ್ಬೇಕಾಗಿರೋದು, ಈ ಹುಳಗಳು ಮೇಯ್ನು ಚೆನ್ನಾಗಿ ಮೇಯ್ತಾ ಇದ್ದರೆ, ಇವಾಗ ನೀವು ಹಾಕಿರೋ ಸೊಪ್ಪೆಲ್ಲ ಪಕ್ಕ ಎಲ್ಲ ಮೇಯ್ತಾ ಇದೆ ಅಂತಂದರೆ ಪಕ್ಕ ಇದೆ ಅಂತಲೇ ಅರ್ಥ. ಅಂದರೆ ಅವು ಯಾವ ಥರ ಹೇಳೋದು, ಹೆಲ್ತಿಯಾಗಿದೆ ಅಂತಲೇ ಹೇಳ್ಬೋದು.
ಏನಿಲ್ಲ ನೋಡು, ಹೆಲ್ತಿ ಆಗಿದೆ ಅಂತ ಯಾವ ಥರ ಚೆಕ್ ಮಾಡಬೇಕು ಅಂದರೆ, ಯಾವುದೇ ಒಂದು ಹುಳ ಹಿಂಗೆ ಬಿಟ್ಟಿಟ್ಗೆ ಹಿಂಗೆ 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 ಮಕ್ಕಡೆ ಹಿಂಗೆ ಬಿದ್ದರೂ ಹಿಂಗೆ ಪಟ್ಟಂತ ಎದ್ದು ನಿಂತ್ಕೊಂಡ್ರೆ ಪಕ್ಕ ಹೆಲ್ತಿ ಐತೆ ಅಂತ ಗೊತ್ತಾಗುತ್ತೆ ಇದು ಹುಳ.
ಹಾಂ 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 ಪಟ್ ಅಂತ ಎದ್ದೇಳ್ಬೋದು. ಹಾಂ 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 ಹೆಲ್ತಿಯಾಗಿದೆ ಅಂತ. Okay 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 okay.
ಹ್ಞೂ.
ಮತ್ತು ಅಜ್ಜ ಇವಾಗ ರೇಷ್ಮೆ ಇವಾಗ ಬೆಳೀತಾ ಇದ್ದೀರಲ್ಲ, ಮೇಯ್ನ್ ನಿಮಗೆ ಪ್ರಾಬ್ಲಮ್ನ ಫೇಸ್ ಮಾಡೋದು ಯಾವುದು? ನೀವು ಇವಾಗ ಸೊಳ್ಳೆ ಪರ್ದ ಕ್ಲೀನಾಗಿ ಹಾಕ್ಬಿಟ್ಟಿದ್ದೀರಾ.
ಸೊಳ್ಳೆ ಪರ್ದ ಇಲ್ಲ ಅಂದರೆ ನೊಣದ ಕಾಟ, ಆಮೇಲೆ ಇಲಿಗಳ ಕಾಟ, ಮುಂಗ್ಸಿ ಕಾಟ, ರೈತರಿಗೆ ಭಾಳ ಕಾಡು ಪ್ರಾಣಿಗಳಿಂದ ಭಾಳ ಕಷ್ಟ ಆಗುತ್ತೆ.
ಹಾಂ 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 ಹಾಂ
ಈ ಸ್ವಂತ ಮನೆಗಳು ದೊಡ್ಡ ದೊಡ್ಡ ಮನೆಗಳಿದ್ರೆ ಏನಾಗಲ್ಲ.
ಏನಾಗಲ್ಲ.
ಇದು ಗರಿ ಸೆಡ್ಡು ಅಂತಾರೆ ಇದನ್ನು.
ಗರಿ ಶೆಡ್ಡು ನೋಡಿ ಸ್ನೇಹಿತರೆ, ಆ್ಯಕ್ಚುಲಿ ಹೇಳಬೇಕು ಅಂತ ನಾನು ಇನ್ನೊಂದು ಮೆನ್ಷನ್ ಮಾಡಲೇಬೇಕು, ಗರಿ ಶೆಡ್ಡು ತುಂಬಾ ಒಳ್ಳೆಯದು.
ಇದು ಗರಿ ಸೆಡ್.
ಇಂಥ ಬೇಸಿಗೆ ಕಾಲದಲ್ಲಿ ನೋಡಿ ಈ ಥರ ಅಂದರೆ ಶೀಟ್ ಹಾಕ್ಬಾರ್ದು ಮೇಯ್ನು. ಗರಿ ಶೆಡ್ ಇತ್ತು ಅಂತಂದರೆ ತುಂಬಾ ಹೆಲ್ದಿಯಾಗಿರುತ್ತೆ, ಈ ವಾತಾವರಣನೂ ಅಷ್ಟೇ ಕೂಲಾಗಿಡುತ್ತೆ ಅಲ್ವೇನ ಸರ್?
ಇದು ಗರಿ ಸೆಡ್ ಇರೋದ್ರಿಂದ ಒಳ್ಳೆ ಗಾಳಿ ಮತ್ತು ಬೆಳಕು ಬರೋದ್ರಿಂದ ಚೆನ್ನಾಗಿ ಬೆಳೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ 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 ಜನ ಚೆನ್ನಾಗಿ ಬರುತ್ತೆ.
ಹಾಂ,
ಮತ್ತು ಇನ್ನೊಂದು ಏನು ಅಂತಂದರೆ ನೀವು ಶೆಡ್ಡನ್ನು ಕೂಡ ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡಬೇಕಾಗತ್ತೆ.
ಹೌದು
ಏನಾದರೂ ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಹುಳುಗಳಿಗೆ ಪ್ರಾಬ್ಲಮ್ ಅದು.
ಹೌದು.
ಯಾಕೆಂದರೆ ತುಂಬಾ ಸೆನ್ಸಿಟಿವ್ ಹುಳ, ಸೆನ್ಸಿಟಿವ್ ಆಗಿರುತ್ತೆ ಹುಳ. ಏನೇ ಒಂಚೂರು ಕಾಯಿಲೆ ಬಂತು ಅಂದ್ರೆ ಪಟ್ಟಂತ ಹೋಗ್ಬಿಡುತ್ತೆ. ಅಂದರೆ ಬೆಳೆಗಳು ನಿಮಗೆ ಕೈಗೆ ಸಿಗಲ್ಲ, ಆ ಥರ ಆಗುತ್ತೆ. ನೀವು ಲಾಸ್ಟ್ ಮೂಮೆಂಟಲ್ಲಿ ಎಷ್ಟು ಸಲ ಸೊಪ್ಪು ಕೊಡ್ಬೇಕಾಗತ್ತಜ್ಜ?
ಈಗ ಲಾಸ್ಟ್ ಮೂಮೆಂಟಲ್ಲಿ ಬೆಳಗ್ಗೆ ಸಾಯಂಕಾಲ ಒಂದು ಸೆಲ್ಫಿಗೆ 2, 2.5 ಹಂಗೆ ಒಂದು ಕೊಡಬೇಕಾಗತ್ತೆ.
ಹಾಂ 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 ಹಾಂ
ನಮ್ಮದು ಇದು ಕಡಿಮೆ ಮೊಟ್ಟೆ, 50 ಮೊಟ್ಟೆ ಇರೋದ್ರಿಂದವ ನಮಗೆ ಒಂದು 17 ಕುಂಟೆಗೆ ಅಷ್ಟೇ ಸೊಪ್ಪಿರೋದು.
ಹಾಂ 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 ಹಾಂ
17 ಕುಂಟೆಗೆ ನಾನು 50 ಮೊಟ್ಟೆ ಅಂದರೆ ಇನ್ನು ಚಿಕ್ಕದು ಗಿಡ ನಮ್ದು, ಇನ್ನೂ ಒಂದು ವರ್ಷ ಆಗಿರೋದ್ರಿಂದ ಹಂಗಾಗಿ ಸೊಪ್ಪು ತೀರಾ ಓವರಾಗಿ ಬರ್ತಾ ಇಲ್ಲ, ಇನ್ನೂ ಬಡ್ಡೆ ಸಣ್ಣದು.
ಓಕೆ ಓಕೆ. ಹಾಂ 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 ಹಾಂ
ಹಂಗಾಗಿ ಒಂದು ವರ್ಷದಿಂದ ಈಗ ಮಾಡ್ತಾಯಿದ್ದೀವಿ.
ಹ್ಞೂ ಮಾಡ್ತಾಯಿದ್ದೀರಾ. ಓಕೆ ಓಕೆ ಅಜ್ಜ, ಮಾರ್ಕೆಟೆಲ್ಲ ಹೆಂಗಿದೆ ಅಜ್ಜ?
ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿದೆ. ಮಾರ್ಕೆಟು ರೇಟು ಒಳ್ಳೆ ಗೂಡಿಗೆ ಒಳ್ಳೆ ರೇಟ್ ಐತೆ.
ಹಾಂ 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 ಅದೇ ಅದೇ ಒಳ್ಳೆ.
ಕಳಪೆ ಗೂಡಿಗೆ ಕಳಪೆ ಹಂಗೆ ಕಡಿಮೆ ಒಳ್ಳೆ ಚೆನ್ನಾಗಿ ಹೆಂಗಿರುತ್ತೆ ಹಂಗೆ ರೇಟ್ ಇರುತ್ತೆ.
ಹಾಂ ಹಾಂ
600 ಚಿಲ್ಲರೆ, 600, 700, 800 ಆ ಥರ ಎಲ್ಲ ಹೋಗ್ತೈತೆ.
ಹಾಂ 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 ಹಾಂ
ನಾವು ಯಾವ ಥರ ಗೂಡು ಬೆಳಿತೀವಿ ಆ ಥರ ರೇಟ್ ಇರುತ್ತೆ.
ಹೌದೌದೌದು. ಹ್ಞೂ ಓಕೆ. ನೀವು ಅಜ್ಜ ಇವಾಗ ಇಲ್ಲಿಂದ, ಯಾಕೆಂದರೆ ನಮಗೆ ಇರೋದು ಮೇಯ್ನ್ ಬಂದಿರೋದೇ ರಾಮನಗರ, ರಾಮನಗರಕ್ಕೆ ಹೋಗ್ಬೇಕು, ಇಲ್ಲಿಂದ ರಾಮನಗರಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ ಹೌದು.
ಇಲ್ಲಿ ಏನಾರು ಈ ಸರೌಂಡಿಂಗಲ್ಲಿ ಏನಾದ್ರು ನಮ್ಮ ಹೊಸದುರ್ಗ ತಾಲೂಕು ಅಂತ ಏನಾರು ಐತೇನಜ್ಜ?
ಅದು ಎಲ್ಲ ಈಗ ನಮ್ಮ ಚಿತ್ರ ಡಿಸ್ಟಿಕ್ಕಿಗೊಂದು ಆಲ್ಮೋಸ್ಟು ಮಾರ್ಕೆಟ್ ಐತೆ.
ಆಯ್ತಾ?
ಐತೆ ಐತೆ.
ಹಾಂ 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 ಹಾಂ
ಆದರೆ ಈಗ ನಮಗೆ ತುಮಕೂರು ನಿಯರ್ ಆಗುತ್ತೆ. ತುಮಕೂರಲ್ಲಿ ಬೇರೆ ಒಂದು ಗೂಡು ಬೆಳೀತಾರೆ ತುಮಕೂರು ಡಿಸ್ಟಿಕ್ಕಲ್ಲಿ, ಅದಕ್ಕೆ ಒಂದು ಬೇರೆ ಮಾರ್ಕೆಟ್ ಇದೆ.
ಹಾಂ ಹಾಂ ಹಾಂ
ಎಲ್ಲ ಡಿಸ್ಟಿಕ್ಕು ಹಾಸನಲ್ಲಿದೆ, ರಾಮನಗರ ಇದೆ, ಮೈಸೂರಿದೆ, ಮಂಡ್ಯ ಇದೆ, ಎಲ್ಲ ಕಡೆ ಇದೆ, ಸಿಡ್ಲಿಘಟ್ಟ ಇದೆ, ಎಲ್ಲ ಕಡೆ ಇದೆ.
ಹಾಂ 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 ಓಕೆ.
ಎಲ್ಲ ಚಿತ್ರದುರ್ಗದಾಗೂ ಐತೆ ಇದು ರೇಷ್ಮೆ ಮಾರುಕಟ್ಟೆ.
ಹಾಂ ಓಕೆ.
ಅಂದರೆ ಚಿತ್ರದುರ್ಗದಲ್ಲಿ ಜಾಸ್ತಿ ಅಂದರೆ ನಮ್ಮ ಹೊಸದುರ್ಗ ತಾಲೂಕಲ್ಲಿ ಮಲ್ಲಿಹಳ್ಳಿ, ಕುರುಬ್ರಹಳ್ಳಿ, ಹಂಗೆ ಮತ್ತು ಕೋಡಿಹಳ್ಳಿ ಜಾಸ್ತಿ, ಅತಿ ಹೆಚ್ಚಾಗಿ ಸೋಮೇನಹಳ್ಳಿ,
ಹಾಂ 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 ಸೋಮನಹಳ್ಳಿನೇ ಜಾಸ್ತಿ ಬೆಳೆಯೋದು,
ಮಲ್ಲಿಹಳ್ಳಿ, ಕುರುಬ್ರಹಳ್ಳಿಗೆ ಅತಿ ಹೆಚ್ಚಾಗಿ ರೇಷ್ಮೆ ಬೆಳೀತಾರೆ,
ರೇಷ್ಮೆಗೆ ಅವಲಂಬಿತರಾಗಿದ್ದಾರೆ ರೈತರು. ಹೌದು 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 ಹೌದು.
ರೈತರಿದ್ದಾರೆ. ಹೌದು. ಹ್ಞೂ.
ಹಂಗಾಗಿ ಮಾರ್ಕೆಟು ಅಜ, ನೀವು ಇವಾಗ ಯಾಕೆ ಅಲ್ಲಿಗೆ ರಾಮನಗರಕ್ಕೆ ಯಾಕೆ ಹೋಗೋದು?
ರಾಮನಗರ
ನಾವೆಲ್ಲ ತುಂಬ ಜನ ಯಾಕೆ ನಾವೆಲ್ಲ ತುಂಬ ಅಲ್ಲಿಗೆ ಹೋಗ್ತಾ ಇದ್ದಿದ್ದು, ನೀವು ಯಾಕೆ ಅಲ್ಲಿಗೆ ಹೋಗ್ತೀರಾ ಅಂತ?
ಹ್ಞೂ ಹೌದು.
ತುಂಬ ದೂರ ಆಗುತ್ತೆ ಬೇರೆ.
ರಾಮನಗರ, ಈಗ ರಾಮನಗರಕ್ಕೆ ಯಾಕೆ ಹೋಗ್ತೀವಿ ಅಂದರೆ ನಮಗೆ ರಾಮನಗರದಾಗೆ ಹೈಯೆಸ್ಟು ಒಳ್ಳೆ ರೇಟ್ ಸಿಗುತ್ತೆ.
ಹಾಂ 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 ಹಾಂ.
ಹಂಗಾಗಿ ರಾಮನಗರ ನಾವು ಅವಲಂಬಿತ.
ಮತ್ತು ಇನ್ನೊಂದು ಅಲ್ಲಿ ಸ್ಪೆಷಲಿಟಿನೂ ಚೆನ್ನಾಗಿದೆ, ಯಾಕೆ ಚೆನ್ನಾಗಿದೆ, ಒಳ್ಳೆ ದೊಡ್ಡದದು, ನಮ್ಮ ಇಡೀ ಕರ್ನಾಟಕಕ್ಕೇ ದೊಡ್ಡದು ಅಂತಂದರೆ ರಾಮನಗರನೇ ಮಾರ್ಕೆಟು.
ಫೆಸಿಲಿಟಿ ಚೆನ್ನಾಗಿದೆ, ಚೆನ್ನಾಗಿದೆ. ಹೌದು. ಹ್ಞೂ ಹ್ಞೂ
ಹಂಗಾಗಿನೇ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ.
ಹೌದು
ಇನ್ನೊಂದು ಏನು ಅಂತಂದರೆ ಇದರಲ್ಲಿ ಮೇಯ್ನು ನೈಟ್ ಹೊತ್ತೇ ತುಂಬ ಜರ್ನಿ ಮಾಡಬೇಕು, ಅದೊಂದು ನೈಟೇ ಜರ್ನಿ ಮಾಡ್ಬೇಕಲ್ಲ ನಿಜ?
ಹೌದು ಹೌದು. ನೈಟ್ ಇಲ್ಲಿಂದ ನಾವು ಬಿಡ್ತೀವಿ 9 ಗಂಟೆಗೆ.
ಹಾಂ ಹಾಂ ಹಾಂ
ಆಲ್ರೆಡಿ ಅಲ್ಲಿ ಹೋಗಿ ಒಂದು 2 ಗಂಟೆ 3 ಗಂಟೆಗೆ ಹೋಗಿ ಸೇರ್ತೀವಿ.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಎಲ್ಲ ಜಾಲ್ರ ಕೊಟ್ಟಿರ್ತಾರೆ. ಆ ಜಾಲ್ರಕ್ಕೆ ಹಾಕ್ಕೊಂಡು ಬೆಳಗ್ಗೆ 9, 9:30, 10 ಗಂಟೆಗೆಲ್ಲ ಶುರುವಾಗುತ್ತೆ.
ಹಾಂ ಹಾಂ ಶುರುವಾಗುತ್ತೆ ಒಂದು 11 ಗಂಟೆ ಹೊತ್ತಿಗೆ ಎಲ್ಲ ಮುಗಿದಾಗ ಫಿನಿಶ್ ಆಗಿರುತ್ತೆ, ಇನ್ನೇನಾಗಿರುತ್ತೆ.
ಮತ್ತು 11 ಗಂಟೆಗೆಲ್ಲ ಫಿನಿಶ್ ಆಗಿ ಹೋಗಿರುತ್ತೆ ಅಲ್ಲಿ. ಅಲ್ಲಿಂದ ಮತ್ತೆ
ಓಕೆ ಅಜ, ಇದರಲ್ಲಿ ಹೆಂಗೆ ಅನ್ಸುತ್ತೆ ಅಜ, ಇವಾಗ ನೀವು ಕೆಲವು ಬೇರೆಯವ್ರಿಗೆ ನೀವು ಮಾಡಬೇಕು ಅನ್ನೋರಿಗೆ ಏನಾದರೂ ಟಿಪ್ಸ್ ಕೊಡೋಕ್ಕೆ, ಟಿಪ್ಸು ಅನ್ನೋದಕ್ಕಿಂತ ಹೆಂಗೆ ಇದನ್ನು ಮೇಂಟೈನ್ ಮಾಡೋದು, ಇದ್ರದ್ದೇನು ಲಾಭದಾಯಕನಾ ಇಲ್ಲಾಂದ್ರೆ ನಷ್ಟ ಆಗೋ ಚಾನ್ಸಸ್ ಇರುತ್ತಾ, ಇಂಥದ್ದೇನಾದರೂ ಹೇಳ್ತೀನಾ ಅಜ?
ರಿಟರ್ನ್ ಈಗ ಏನಿಲ್ಲ, ಈಗ ಇದರ ರೇಷ್ಮೆ ಮಾಡೋದ್ರಲ್ಲಿ ಲಾಭ ಇದೆ.
ಹಾಂ ಹಾಂ ಹಾಂ.
ಈಗ ಒಂದು ಬೆಳೆ ಮಾಡಬೇಕು ಅಂದರೆ ಏನು ತಿಂಗಳು ಪೂರ 365 ದಿವಸನೂ ಇರಲ್ಲ. ಒಂದು 2 ತಿಂಗಳಿಗೆ, 2.5 ತಿಂಗಳಿಗೆ ಒಂದು 20 ದಿವಸ ಕೆಲಸ ಅಷ್ಟೇ ಇರೋದ್ರಿಂದ ಈಗ ಮನೆ ಕೆಲಸನೂ ಮಾಡ್ಕೊಂಡು ಆರಾಮಾಗೆ ತೋಟ ಆಗಲಿ, ನೀರು ಬಿಡೋದು ಅದು ಇದು ಎಲ್ಲ ಮುಗಿಸ್ಕೊಂಡು ಇದೇನು 20 ದಿವಸ ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ಸೊಪ್ಪು ಹಾಕ್ಕೊಂಡು ಏನು ಒಂದು 4ನೇ ಜ್ವರದಿಂದ ಎದ್ದು ಅವಾಗ ಒಂದು 8 ದಿವಸ ಮಾತ್ರವ, 7 ದಿವಸ 8 ದಿವಸ ಮಾತ್ರ ಅದು ಒಂದು ಸ್ವಲ್ಪ ಕೆಲಸ ಇರುತ್ತೆ.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಇನ್ನೇನು ಕಡ್ಡಿ ಕಟ್ ಮಾಡೋದಾಗಲಿ, ಈ ಗೊಬ್ಬರ ಹಾಕೋದಾಗಲಿ, ಬೇಸಾಯ ಹೊಡ್ಸೋದಾಗಲಿ ಅದೆಲ್ಲ ಏನು ಆರಾಮಾಗಿರುತ್ತೆ, ಏನು ತೊಂದರೆ ಇಲ್ಲ, ಈಸಿ ಇರುತ್ತೆ.
ಹ್ಞೂ ಹಾಂ, ತೊಂದರೆ ಇರಲ್ಲ. ಹಾಂ ಹಾಂ ಹಾಂ.
ಮನೆಗೆ ಸ್ವಂತ ಎತ್ತುಗಳಿದ್ದರೆ ಇನ್ನೂ ಲಾಭದಾಯಕ ಆಗಿರುತ್ತೆ.
ಇನ್ನೂ ಒಳ್ಳೆಯದು, ಲಾಭದ ಅಂದರೆ ಮನೆಯವರೇ ಕೆಲಸ.
ಇದಕ್ಕೆ ಹಸಿಮೇವು ಈಗ ಜಾಸ್ತಿ ಈ ರಸಗೊಬ್ಬರ ಅಂದರೆ ಗೊಬ್ಬರ ಬಂದ್ಬಿಟ್ಟು ದನಿ ಗೊಬ್ಬರ ಇದ್ದರೆ ಮಂದೆ ಹಾಕ್ಸೋದು, ದನಿ ಗೊಬ್ಬರ ಇವನ್ನೆಲ್ಲ ಹಾಕಿದ್ರೆ ಒಳ್ಳೆಯದು, ಒಳ್ಳೆ ಚೆನ್ನಾಗಿ ಸೊಪ್ಪು ಚೆನ್ನಾಗಿ ಬರುತ್ತೆ, ಖರ್ಚು ಕಡಿಮೆ ಆಗುತ್ತೆ.
ಹಾಂ, ಮನೆಯವರೇ. ಹಾಂ ಹಾಂ ಹಾಂ, ಒಳ್ಳೆಯದು. ಮತ್ತು ನಿಮಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ಓಕೆ.
ಆಮೇಲೆ ಈಗ ಈ ಜಾಸ್ತಿ DAP ಇಂಥವೆಲ್ಲ ಬಳಸಿದರೆ ಅದು ಖರ್ಚು ಜಾಸ್ತಿ ಆಗುತ್ತೆ.
ಹಾಂ, ಖರ್ಚು ಜಾಸ್ತಿ ಆಗುತ್ತೆ ಮತ್ತು ಅದು ಸೊಪ್ಪು ಅಷ್ಟೇ ಆ ಟೈಮಿಗೆ ಚೆನ್ನಾಗಿರುತ್ತೆ, ಮತ್ತು ಅದು ಹಾಳಾಗೋಗ್ಬಿಡುತ್ತೆ.
ಸೊಪ್ಪು ಅಷ್ಟಕ್ಕಷ್ಟೇ. ಹೌದು ಹೌದು ಹೌದು.
Correct correct.
ಎಷ್ಟು ನಾವು ದನಿ ಗೊಬ್ಬರ ಹಾಕಿ ಚೆನ್ನಾಗಿ ಬೆಳೆಸ್ತೀವಿ.
ನೈಸರ್ಗಿಕವಾಗಿ ಅಂತಂದರೆ ಅದೇ.
ಹೌದು,
ಹಾಂ, ಇದರಲ್ಲಿ ಮಾಡ್ತೀವಿ ಅಂತಂದರೆ ಲಾಭನೂ ಇರುತ್ತೆ.
ಮಾಡಿದರೆ ಒಳ್ಳೆ ಚೆನ್ನಾಗಿರುತ್ತೆ, ಲಾಭನೂ ಇರುತ್ತೆ.
ಓಕೆ ಓಕೆ ಕಣಜ್ಜ. ಅದೇ ಇವಾಗ ಮಾಡಬೇಕು ಅನ್ನೋರ್ಗೆ ಏನಾದರೂ ಮಾಡ್ಬೋದಾ?
ಮಾಡಿದರೆ ಒಳ್ಳೆಯದು, ತುಂಬ ಅನುಕೂಲ ಐತೆ ಇದರಲ್ಲಿ.
ಹಾಂ
ಇವಾಗ ಈಗ ಗರಿ ಸೆಡ್ ಮಾಡ್ತೀವಿ ಅಂದರೆ ಈ ಸರ್ಕಾರದಿಂದ ಸಹಾಯಧನ ಬರುತ್ತೆ.
ಹಾಂ, ಓಕೆ.
ಆಮೇಲೆ ಚಂದ್ರಿಕೆ ಅಂತ ಇವು ಚಂದ್ರಿಕೆ ನೋಡ್ರಿ, ಇವು ಚಂದ್ರಿಕೆ ಅಂತ ಇವು.
ಹಾಂ, ಇವಾಗ ಈಗಿಂದ ಹಾಂ
ಇದು 3000 ರೂಪಾಯಿ ಕಟ್ಟಿದ್ರೆ ಒಂದು 100 ಚಂದ್ರಿಕೆ ಕೊಡ್ತಾರೆ.
ಚಂದ್ರಿಕೆ ಕೊಡ್ತಾರೆ.
ಇದು ಅದೇ ಆಚೆಗಡೆ ತಗೊಂತೀನಿ ಅಂದರೆ ಇದೇನೇ ಇಲ್ಲ ಅಂದ್ರೂ ಒಂದು 8,000 ರೂಪಾಯಿಗೆ 8,000 ರೂಪಾಯಿ ಆಗುತ್ತೆ ಚಂದ್ರಿಕೆ.
ಹಾಂ ಹಾಂ ಹಾಂ, ಓಕೆ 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 ಓಕೆ.
ಇದು ಗೌರ್ಮೆಂಟಿಂದ ಭಾಳ ಸಹಾಯಧನ ಐತೆ.
ಅಂದರೆ ಗೌರ್ಮೆಂಟಿಂದನೂ ನಿಮಗೆ ಕೃಷಿ ಇಲಾಖೆಯಿಂದನೂ ಸಹಾಯಧನ ಐತೆ?
ಆಮೇಲೆ ಔಷಧಿ ಕೊಡ್ತಾರೆ, ಸುಣ್ಣ ಫ್ರೀ ಕೊಡ್ತಾರೆ, ಆಮೇಲೆ ಡೆಕಾಲ್ ಅಂತ, ಆಮೇಲೆ ಇದು ಕ್ಲೋರಿಫೈಡ್ ಅಂತ ಬರುತ್ತೆ.
ಹಾಂ ಹಾಂ ಹ್ಞೂ ಹಾಂ, ಹೌದು, ಕೊಡ್ತಾರೆ ಅದೇನೆ.
ಪ್ರತಿಯೊಂದು ಫ್ರೀಯಾಗಿ ಕೊಡ್ತಾರೆ ಕೃಷಿ ಇಲಾಖೆಯಿಂದ, ರೇಷ್ಮೆ ಇಲಾಖೆಯಿಂದ.
ಓಕೆ ಓಕೆ. ಹಾಂ ಹಾಂ,
ರೇಷ್ಮೆ ಇಲಾಖೆಯಿಂದ ಫ್ರೀಯಾಗಿ ಕೊಡೋದ್ರಿಂದ ರೈತರಿಗೆ ಈಗ ಮನೆ, ಈಗ ನಾವು ಇಷ್ಟು ನೋಡಿ ಇಷ್ಟು ಕಟ್ಟಿದ್ದೀವಿ, ಇಷ್ಟು ಕಟ್ಟಿದ್ದಕ್ಕೆ ನಮಗೆ 80,000 ರೂಪಾಯಿ ಬಂದಿದೆ.
ನೀವು ಕಟ್ಕೊಳೋರು ಬೇಕಿದ್ರೆ ಮನೆಯೂ ಕಟ್ಕೋಬೋದು, ರೇಷ್ಮೆ ಮನೆ. ಹಾಂ, ಓಕೆ ಓಕೆ ಓಕೆ.
ಅದೇ ಮನೆ ಕಟ್ಟಿದರೆ ನಮಗೊಂದು 3 ಲಕ್ಷ ರೂಪಾಯಿ ದುಡ್ಡು ಬರೋದು.
ಹಾಂ, ಓಕೆ ಓಕೆ.
ಹಂಗಾಗಿ ನಾವು ಮನೆ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಗರಿ ಸೆಡ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಗರಿ ಸೆಡ್ ಮಾಡ್ಕೊಂಡು ಒಳ್ಳೆ ಚೆನ್ನಾಗಿದೆ.
ಹಾಂ, ಬೆಳೆ ಬಂದಿದೆ.
6 ಬೆಳೆನೂ ಒಳ್ಳೆ ಬೆಳೆ ಬೆಳೆದಿದ್ದೀವಿ, ಬೆಳೆ ಬಂದಿದೆ.
ಹಾಂ ಹ್ಞೂ.
ಬರೀ 86 ಮೊಟ್ಟೆ ತಗೊಂಡು 92 kg ಗೂಡು ಬೆಳೆದಿದ್ದೀವಿ.
ಓ ಸೂಪರ್. ಹಾಂ
ಆಮೇಲೆ ಈಗ 50 ಮೊಟ್ಟೆ ತಂದಿದ್ದೀವಿ, ನೋಡ್ಬೇಕು ಇದ್ರಾಗ ಎಷ್ಟು ಬರುತ್ತೆ ಅಂತ.
ಹಾಂ ಹಾಂ ಹಾಂ
ಆಮೇಲೆ 100 ಮೊಟ್ಟೆ ತಂದು 100 kgನೇ ಬೆಳೆದಿದ್ದೀವಿ.
ಹಾಂ ಹಾಂ,
ಹಂಗಾಗಿ ಒಳ್ಳೆ
ಐತೆ, ಲಾಭದಾಯಕನೂ ಐತೆ.
ಅನುಕೂಲ ಐತಿ, ಲಾಭದಾಯಕ ಐತಿ.
ಅಂದರೆ ಶ್ರಮ ಇರ್ಬೇಕು ಇದ್ರ ಜೊತೆ.
ಶ್ರಮ ಇರಬೇಕು ಅಂದರೆ ಬೆಳೆಗೆ.
ಹೌದು ಹೌದು, ಮನಸ್ಸಿದ್ರೆ ಮಾರ್ಗ ಅನ್ನೋ ಥರ.
ಹೌದು ಹೌದು ಹೌದು.
ಓಕೆ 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 ಕಣಜ, ಒಳ್ಳೆ ಮಾಹಿತಿ ಕೊಟ್ಟಿರ, ಧನ್ಯವಾದಗಳು ಕಣಜ. ಓಕೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇನ್ನೊಂದು ಇಲ್ಲಿ ನೋಡಿ, ಇರುವೆ ಹತ್ತಬಾರ್ದು ಅಂತ ಯಾವ ಥರ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ಈ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿಂದನೇ ಜಾಸ್ತಿ ಇವಾಗ, ಯಾಕೆಂದರೆ ಕೆಳಗಡೆ ಜಾಗ ಇದೆಯಲ್ಲ, ಇಲ್ಲಿಂದ ಮೇಲ್ಗಡೆ ಇರುವೆ ಎತ್ತಿ ಇರುವೆ ಅವುಗಳಿಗೆ ಕಚ್ಚಬಾರ್ದು ಮೇಯ್ನು. ಹಾಗಾಗಿನೇ ನೋಡಿ, ಇರುವೆ ಬಂದರೆ ಇಲ್ಲಿ ಸಾಯ್ಲಿ ಅಂತ ಈ ಥರ ಮಾಡ್ಕೊಂಡಿದ್ದಾರೆ. ಇದು ಒಂಥರ ಒಳ್ಳೆ ಐಡಿಯಾ ಅಂತಲೇ ಅಂದ್ಕೋಬೋದು. ಸ್ನೇಹಿತರೆ ಇಲ್ಲಿ ನೋಡಿ, ನಾನು 15 ದಿನದ ಹಿಂದೆ ಆ ವಿಡಿಯೋ ಮಾಡಿದ್ದು. ಇವಾಗ ಅದು ಆಲ್ರೆಡಿ ಗೂಡು ಕಟ್ಟಿದೆ. ಹಂಗಾಗಿ ಇವಾಗ ಮತ್ತೆ ಬಂದಿದ್ದೇನೆ. ಊರಿಗೆ ಬಂದಿದ್ನಲ್ಲ, ಅದ್ರ ಜೊತೆಗೆ ಹಂಗೆ ಇದನ್ನು ತೋರ್ಸೋಣ ನಾನು ನಿಮಗೆ ಹೆಂಗಿರುತ್ತೆ ಪ್ರೋಸೆಸ್ ಹೆಂಗಿರುತ್ತೆ ಇದ್ರದ್ದು ನೋಡಿ. ಆವಾಗ ನೋಡಿದರೆ ಹುಳಗಳು ಎಷ್ಟು ಚಿಕ್ಕದಾಗಿದ್ದು, ಇವಾಗ ಆಲ್ರೆಡಿ ಗೂಡು ಕಟ್ಟಾಗಿದೆ. ಕಟ್ಟಿ ಇವತ್ತು ಎಲ್ಲ ಬಿಡಿಸ್ತಾ ಇದ್ದಾರೆ. ಒಂದು ನಿಮಿಷ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಥರ ನೋಡಿ, ಈ ಥರ ಬಿಡಿಸ್ತಾ ಇದ್ದಾರೆ ಇವಾಗ. ಇವತ್ತು ಸಂಜೆ ಇದನ್ನು ತಗೊಂಡು ಹೋಗ್ತಾರೆ. ನೈಟು ಜರ್ನಿ ಇರುತ್ತೆ. ಇವಾಗ ತಗೊಂಡೋಗ್ತ ನೋಡಿ, ಈ ಥರ ಇರುತ್ತೆ ನೋಡಿ. ಈ ಥರ ಚಂದ್ರಿಕೆಗೆ ಎಲ್ಲ ಗೂಡು ಕಟ್ಟಿರ್ತವೆ ಹುಳಗಳು ನೋಡಿರಿ. ಇಲ್ಲಾಗಿದೆ ಹಿಂಗೆ ಇಷ್ಟು ದೊಡ್ಡ ದೊಡ್ಡ ಟ್ರೇಗಳಲ್ಲಿ ಇಟ್ಕೊಂಡು. ಇದು ಗಲೀಜಾಗಬಾರ್ದು, ಮೇಯ್ನ್ ಇದು ಗಲೀಜಾಗಬಾರ್ದು. ಕೆಳಗಡೆ ಇದೆಯಲ್ಲ ಸುಣ್ಣ ಆಗೋದು ಇವೆಲ್ಲ ಆಗಬಾರ್ದು. ಎಷ್ಟು ಕ್ಲೀನಾಗಿರುತ್ತೋ ಅಷ್ಟು ಒಳ್ಳೆ ಪ್ರೈಸ್ ಸಿಗುತ್ತೆ ನೋಡಿರಿ. ಇದು ಅಷ್ಟೇ ಚೆನ್ನಾಗಿ ಬಂದಿದೆ. ಇನ್ನೂ ಒಂದು ಸ್ವಲ್ಪ ದಪ್ಪ ಬಂದಿದರೆ ಚೆನ್ನಾಗಿರೋದು ಅನಿಸುತ್ತೆ. ದಪ್ಪ ಬಂದಿದೆಯಾ ಅದು? ಹಾಂ ಹಾಂ, ನೋಡಿ ಹಿಂಗಿರುತ್ತೆ. ಇದ್ರೊಳಗಡೆ ಇದು ಗೂಡು ಕಟ್ಟಿಬಿಟ್ಟು ಇದ್ರೊಳಗಡೆ ಹುಳಗಳು ಇದ್ರೊಳಗಡೆ ಸೇರ್ಕೊಂಬಿಡುತ್ತೆ ಆ್ಯಕ್ಚುಲಿ ಇದು. ನೋಡಿರಿ ಈ ಥರ ಇದೆ. ನಿಗಣ ಅಜ, ಎಷ್ಟು ಬರ್ಬೋದು ಅಜ ಇದ್ರದ್ದು ತೂಕ?
50ರಿಂದ 60 kg.
60 kgನಾ?
50 ಮಟ್ಟ.
ಹುಳ ಎಷ್ಟು ಒಂದು ಅಜ?
ಇದು 50 ಮಟ್ಟ ತಂದಿದೆ.
50 ಮೊಟ್ಟೆದು 50 kg ಒಂದು ಮೊಟ್ಟೆಗೆ ಅಲ್ಲ? ಒಂದು ಮೊಟ್ಟೆಗೆ 1 kg. Okay okay okay. ಹಾಂ, ನಿಮಗೆ ಬಿಡ್ಸೋದು ಈಸಿ ಅನಿಸುತ್ತಾ ಇದು? ಹಾಂ, ಆರಾಮಾಗಿ ಏನು ಗಲೀಜು ಗಿಲೀಜು ಏನಿಲ್ಲಲ್ಲ, ಕ್ಲೀನಾಗಿ ಬಂದಿದೆ ಎಲ್ಲ. ಹ್ಞೂ
ಬಿಡ್ಸೋದು ಈಸಿನೇ.
ಹ್ಞೂ ಇಲ್ಲಿ ನೋಡಿ ಸ್ನೇಹಿತರೆ, ಹಿಂಗೆ ಇಲ್ಲಿವರೆಗೆ ಬಂದಿದೆ. ಇದು ಪ್ರೋಸೆಸ್ ಅಂದರೆ ನಾನು ನಿಮಗೆ ತೋರಿಸಿದ್ದು, ಇದು ಗೂಡು ಕಟ್ಟಿದ್ದು ಇಲ್ಲ ಒಂದು ತಿಂಗಳು ಬೇಕಾಗತ್ತಲ್ಲ ನಿಜ? ಎರಡನೇ ಜ್ವರದಿಂದ ತಂದಾದಮೇಲೆ ಒಂದು ತಿಂಗಳು ಬೇಕಾಗತ್ತೆ ನೋಡಿರಿ. ಈ ಥರ ಇದೆ ಇದೆಲ್ಲ ಚಂದ್ರಿಕೆ. ಇದು ಕಡಿಮೆ ಮೊಟ್ಟೆ ಆಗಿರೋದ್ರಿಂದ ಇವಾಗೇನು ಕೆಲಸ ಏನು ಜಾಸ್ತಿ ಇರಲ್ಲ ಅನಿಸುತ್ತೆ ನೋಡಿರಿ.
ನೋಡಿ ಹಿಂಗೆ ಬಂದಿದೆ ನೋಡ್ರಿ. ಇದೆಲ್ಲ ಚಂದ್ರಿಕೆ ಕ್ಲೀನಾಗಿ ಕಟ್ಟಿದೆ ಇದು ನೋಡಿ. ಯಾವುದೂ ಒಂದು ಹುಳನೂ ಒಂದು 99% ಯಾವುದೂ ಹುಳ ವೇಸ್ಟ್ ಆಗಿಲ್ಲ. ಆ ಥರ ಒಳ್ಳೆ ಇದು ಬಂದಿದೆ, ಇಳುವರಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿರಿ, ಇದು ಅಷ್ಟೇ ಒಳ್ಳೆ ಇಳುವರಿ ಬಂದಿದೆ. ಅಜ್ಜ ಹೆಂಗನ್ಸುತ್ತೆ ಅಜ್ಜ ಇವಾಗ? ಒಂದು 15 ದಿನದ ಹಿಂದೆ ಮಾತಾಡಿದ್ವಿ.
ತುಂಬ ಖುಷಿ. ಇಲ್ಲ, ತುಂಬ ಖುಷಿಯಾಗುತ್ತೆ.
ಹಾಂ
ಯಾಕೆಂದರೆ ಈ ಸಲ ಭಾಳ ಚೆನ್ನಾಗಿ ಬಂದೈತೆ.
ಹಾಂ,
ಬೇಸಿಗೆ ಇರೋದ್ರಿಂದ, ಈ ಗರಿ ಸೆಡ್ ಆಗಿರೋದ್ರಿಂದ ಭಾಳ ಚೆನ್ನಾಗಿ ಬೇಸಿಗೆ ಟೈಮಲ್ಲಿ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬಂದಿದೆ. ಹಾಂ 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 ಹಾಂ.
ಹಾಗಾಗಿ ಒಳ್ಳೆ ಚೆನ್ನಾಗಿ ಗೂಡು ಕಟ್ಟಿದೆ ಈ ಸಲ.
ಎಷ್ಟಿದೆ ಅಜ್ಜ ಇವತ್ತಿನ ಅಟ್ ಪ್ರೆಸೆಂಟ್ ಪ್ರೈಸ್ ಏನಾದರೂ?
ಇವತ್ತು ರೇಟು ಏನೋ ಈ ಹಬ್ಬದ ಪ್ರಯುಕ್ತ
ಹಾಂ
ಮುಸ್ಲಿಮ್ಸ್ ಎಲ್ಲ ಹಬ್ಬ ಮಾಡ್ತಿದ್ದಾರಲ್ಲ, ಹಂಗಾಗಿ ಏನೋ ಕಡಿಮೆ ಆಗಿದೆ.
ಹಾಂ
ನಿನ್ನೆ 600 ರೂಪಾಯಿ, 660 ರೂಪಾಯಿ, 70 ರೂಪಾಯಿ ಹಿಂಗಾಗಿದೆ.
ಹಾಂ ಹಾಂ.
ಹಂಗಾಗಿ ಏನೋ ಕಡಿಮೆ ಆಗಿದೆ ಅಂತಿದ್ದಾರೆ.
ಹ್ಞೂ,
ನೋಡಬೇಕು, ನಾವು ನಾಳೆ ಮಾರ್ಕೆಟ್ಗೆ ಹೋಗ್ತೀವಿ, ಇವತ್ತು ನೈಟ್ ಹೋಗ್ತೀವಿ.
ನಾಳೆ ಮಾಡಿ ಇವತ್ತು ನೈಟ್ ಹೋಗ್ತೀರಾ? ಹಾಂ, ಓಕೆ ಓಕೆ.
ಇವತ್ತು ನೈಟ್ ಹೋಗಿ ನಾಳೆ ಮಾರ್ಕೆಟ್ಗೆ ಹೋಗ್ತೀವಿ.
ಹಾಂ ಹಾಂ, ನಾಳೆ ನೋಡುವ ಯಾವ ಥರ ಇರುತ್ತೆ,
ನೋಡಬೇಕು ಯಾವ ಥರ ಸಿಗುತ್ತೆ, ಯಾವ ಗೂಡು ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗ್ತಾ ಇರುತ್ತೆ. ಬಟ್ ಇದು ಗೂಡು ಚೆನ್ನಾಗಿ ಬಂದಿದೆ ಅಲ್ಲ?
ಚೆನ್ನಾಗಿ ಬಂದಿದೆ.
ಓಕೆ ಓಕೆ, ಸರಿ ಕಣಜ. ನೋಡಿದ್ರ ಸ್ನೇಹಿತರೆ, ಯಾರಿಗಾದ್ರೂ ರೇಷ್ಮೆ ಮಾಡೋ ಅಂಥವ್ರು ಆಸಕ್ತಿ ಇದ್ದವರು ಮಾಡ್ಕೊಳ್ಳಿ. ಇದರಲ್ಲೂ ಲಾಭ ಇದೆ, ಲಾಭ ಇದೆ, ಖಂಡಿತ ಲಾಭ ಇದೆ. ಅಂತಂದರೆ ನೀವು ಒಂದು ಸ್ವಲ್ಪ ಶ್ರಮ ಹಾಕಬೇಕು. ಮನೆಯವರು ಜಾಸ್ತಿ ಇತ್ತು ಅಂತಂದರೆ, ಮನೆಯವರ ಸಹಾಯ ಇತ್ತು ಅಂತಂದರೆ ಆರಾಮಾಗಿ ನಿಮಗೆ ಒಳ್ಳೆಯ ಆದಾಯ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬೆಳೆದ್ರೆ ಒಳ್ಳೆ ಬೆಳೆ ಸಿಗುತ್ತೆ, ಕೈಗೂ ಅಷ್ಟೇ ಒಳ್ಳೆ ದುಡ್ಡು ಸಿಗುತ್ತೆ ಅಂತ ಹೇಳ್ತೀನಿ. ಮಾಡಿ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Okay, bye bye.